ಯಾವುದಕ್ಕೆ? ಎಷ್ಟು ಹೇಳ್ತಾ ಇದ್ದಾರೆ?
ನಮಸ್ಕಾರ ಸ್ವಾಮಿ.
ನಮಸ್ಕಾರ. ಇದ್ಯಾರ್ದು?
ನಾನು ತೋರ್ಬಿಟ್ಟಲ್ಲಪ್ಪ, ಇಲ್ಲಿ ತೋರಿನಿ, ತೋರಿನಲ್ಲ ಇಲ್ಲಿ. ನಾನು ಇಲ್ಲಿ ತೋರಿನಲ್ಲಪ್ಪ. ಆಯ್ತಲ್ಲ, ಏನೋ ಹೇಳ್ಬಿಡು ಅಂತ ಹೇಳ್ತೀನಿ. ತೋರ್ಬಿಟ್ಟೆ ನಾನು ತೋರಿನ ಯಾರು ತೋರಪ್ಪ ಅಂದೆ. ಆಯ್ತು ಹೋಗಪ್ಪ ಅಂತ
ನಿಮ್ಮ ಹೆಸರು?
ಹಾಂ, ನನ್ನ ಹೆಸರು ಹನುಮಂತಯ್ಯ.
ನಿಮ್ಮ ಹೆಸರು? ಯಾವ ಊರು?
ಬಿಡ್ದಿತ್ತಾವು ಶೆಟ್ಕೊಂದಡ್ಡಿ.
ಓ, ಶೆಟ್ಕೊಂಡ್ ತೊಡಿನಾ? ಹಾಂ ಹಾಂ ಹಾಂ. ಎಷ್ಟೆಲ್ಲ?
ಎರಡಲ್ಲು.
ಎರಡಲ್ಲ. ಏನು ಹೇಳ್ತಾ ಇದ್ದೀರಾ ವ್ಯಾಪಾರ?
ಇವು 1.5 ಹೇಳ್ತಾ ಇದ್ದೀನಿ.
1.5 ಹೇಳ್ತಾ ಇದ್ದೀರಾ. ನಿಮ್ಮೂರವ್ರು ಎಷ್ಟು ಜನ ಬಂದವ್ರೆ? ಒಬ್ರೇನಾ? ಹಾಂ. ಇದ್ಯಾರ್ದು? ಇದಾ? ವ್ಯಾಪಾರ ಎಷ್ಟಕ್ಕೆ ನಡೀತಾ ಇದೆ?
ಅದು ನಾವು 40,000 ಹೇಳ್ತಾ ಇದ್ದೀನಿ.
ಹಾಂ.
ಅವರು 30 ಕೇಳ್ತಾವ್ರೆ.
30ಕ್ಕೆ ಕೇಳ್ತಾರೆ. ಸರ್, ಯಾವ ಊರ್ದು?
ಹಾಸನ್.
ಓ, ಲಾಸ್ಟ್ ಟೈಮ್ ಮಾಗಡಿಗೆ ಬಂದಿತ್ತಲ್ಲ?
ಹಾಂ, ಅದೇ.
ಹಾಂ. ಯಾವ ಊರು ಹೇಳಿ ಹಾಸನ ಹತ್ರ?
ಹಾಸನ ಹತ್ರ ಅರ್ಕಲ್ಗೂಡು. ಅರ್ಕಲ್ಗೂಡು.
ಅರ್ಕಲ್ಗೂಡು.
ಹಾಂ.
ಏನು ಹೇಳ್ತಾ ಇದ್ರು ವ್ಯಾಪಾರ?
ಅಣ್ಣ, 3.60.
ನಿಮ್ಮ ಹೆಸರು?
ಅಣ್ಣ?
ನಿಮ್ಮ ಹೆಸರು?
ಸಂತೋಷ್.
ಸರಿ, ನಿಲ್ಸಿ ಕಾಲು.
ಇಲ್ಲ ಲೇ, ಕಾಲ ಸರಿಯಾಗ. ಹಾಂ, ಈ ಕಡೆ.
ಹಾಂ, ಬಂದೆ ಬಂದೆ. ಯಾವ ಊರು?
ಹಾಂ, ಮಾಗಡಿನಾ? ಯಾವ ಯಜಮಾನ್ರೆ?
ರಾಮನಗರ.
ರಾಮನಗರದ ಯಾವೂರು?
ರಾಮನಗರ ಸುಗ್ನಳ್ಳಿ.
ಸುಗ್ನಳ್ಳಿನಾ? ಏನು ಹೇಳ್ತಿದ್ರು ವ್ಯಾಪಾರ?
1.5 ಲಕ್ಷ.
1.5. ಮೊಬೈಲ್ ನಂಬರ್ ಹೇಳಕ್ ಬರುತ್ತಾ?
ಫೋನ್ ನಂಬರು ಹೇಳಕ್ ಬರೋದಿಲ್ಲ ನನಗೆ.
ಹೇಳಕ್ ಬರಲ್ವಾ?
ನೋಡಿ. ಏ ತೆಗಿಯೋ. 9 0 ನೋಡು 8.
ಮನೆಗೆ ಹುಟ್ಟಿದ್ದ ತಂದಿದ್ದ?
ಹಾಂ, ಮನೆ ಹುಟ್ಟಿದ್ದು.
ಮನೆಗೆ ಹುಟ್ಟಿದ್ದ?
ಬಸ್ತಿ ಬೋರಿ. 80990.
ಕೈ ತಿರುಗಿ ಈ ಕಡೆ. ಮನೆಗೆ ಎಷ್ಟು ದನಗಳವೆ?
ಎಂತಮೆ?
ಮನೆಗೆ ಎಷ್ಟು ದನಗಳವೆ?
ಮನೇಲಿ ಒಂದು ನಾಲ್ಕವೆ.
ಹಸುಗಳೇನಾ?
ಹಾಂ, ಎಲ್ಲ ಎಣ್ಣೆ ತಂದು ಇದು ಹಸಿನ ಮೊದಲು.
ಹಾಂ, ಯಾವ ಊರಿದು?
ಬಸ್ತಿ ಓರಿ.
ಬಸ್ತಿಯವರಿದ ನಿಜನಾ?
ಹಾಂ.
ಸರ್, 900 900
ಹಾಂ, 900 900 81
81 06 61 8.
06 61 08.
ನೋಡಿ ಸರ್, ಒಳ್ಳೇದು. ಏ ಗಾಬರಿ ಸರ್.
ಹಾಂ, ಏನು ಹೇಳಿ?
ಗಾಬರಿ ಪ್ರೀತ.
ಹಾಂ ಹಾಂ
ನೋಡ್ತಾ ಜನ.
ಹಾಂ, ಇದು ಒಂದೇ ಹಾಕೋ ಬಂದಿರೋದು?
ಹಾಂ, ಇದೊಂದೇ ಸರ್.